ಹಾಯ್ ಹಲೋ ನಮಸ್ಕಾರ, Indu Mane vlogs YouTube ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ಹೇಗಿದ್ದೀರಿ ಎಲ್ಲರೂ? ನೀವೆಲ್ಲರೂ ಚೆನ್ನಾಗಿದ್ದೀರಂತ ಭಾವಿಸ್ತಾ ಇವತ್ತಿನ ಭಾನುವಾರದ ವ್ಲಾಗನ್ನು ಶುರು ಮಾಡ್ತಾ ಇದ್ದೇನೆ. ಇವತ್ತಿನ ವಿಡಿಯೋದಲ್ಲಿ ಈಗ ಮುಂದೆ ಬರುವ ದಿನಗಳಲ್ಲಿ ಅಂದರೆ ನಾಗರ ಪಂಚಮಿ, ಗಣೇಶ ಚತುರ್ಥಿ, ವರಮಹಾಲಕ್ಷ್ಮಿ ಈ ಥರ ಹಬ್ಬ ಒಂದು ಒಂದರ ಮೇಲೊಂದು ಹಬ್ಬಗಳೇ ಬರುವಂಥದ್ದು. ಸೊ ಈಗ ತುಂಬ ಜನ ಪ್ಲ್ಯಾನ್ ಮಾಡ್ಕೊಳ್ಳ ಮಾಡ್ಕೊಂಡಿರ್ತೀರ, ಯಾವ ಥರದ ಡ್ರೆಸ್ ತಗೊಳ್ಳು ತೆಗೆದುಕೊಳ್ಬೇಕು, ನಾನು ಹಬ್ಬದ ದಿನಗಳಲ್ಲಿ ಹೇಗೆ ಕಾಣಬೇಕು, ಯಾವ ಥರ ಕಿವಿದು ಹಾಕಿಕೊಳ್ಬೇಕು. ಹಾಗೆ ತುಂಬ ಜನರಿಗೆ ಅನಿಸ್ತದೆ ನಮ್ಮ ಮಕ್ಕಳಿಗೆ ಯಾವ ಥರದ ಬಟ್ಟೆ ತೆಗಿಬೇಕು. ಮಕ್ಕಳು ಕೆಲವೊಂದು ಮಕ್ಕಳು ಹೇಳ್ತಾರೆ, ಅಮ್ಮ ಅವರಲ್ಲಿ ಉಂಟಲ್ಲ ಅದೇ ಥರದ ಬಟ್ಟೆ ಈ ಸಾರಿ ತೆಗೆದುಕೊಡ್ಬೇಕು ಅಂತ ಅಮ್ಮನಿಗೆ ಹೇಳಿರ್ತಾರೆ. ಅಮ್ಮ ಕೆಲವೊಂದಿಷ್ಟು ದುಡ್ಡುಗಳನ್ನು ಕೂಡಿಟ್ಕೊಂಡಿರ್ತಾರೆ, ಯಾವ ಅಂಗಡಿಗೆ ಹೋಗಬೇಕು ಅನ್ನೋದು. ಅಂಥವರಿಗೆ ಇವತ್ತಿನ ವಿಡಿಯೋ ಬೆಸ್ಟ್ ಅಂತಲೇ ಹೇಳ್ಬೋದು. ಇನ್ನೊಂದಿಷ್ಟು ಜನ ಅಂದ್ಕೊಳ್ತಾರೆ, ದೊಡ್ಡ ದೊಡ್ಡ ಅಂಗಡಿಗಳು, ದೊಡ್ಡ ದೊಡ್ಡ ಮಾಲ್ಗಳೆಲ್ಲ ನೋಡಿದಾಗ ಅಯ್ಯೋ ದೊಡ್ಡ ದೊಡ್ಡ ಮಾಲ್ಗಳೆಲ್ಲ ನಮ್ಮಂಥವರಿಗೆಲ್ಲ ಇದು ದೊಡ್ಡ ಶ್ರೀಮಂತರು ಮಾತ್ರ ಹೋಗುವಂಥದ್ದು ಅಂತ ಎನಿಸ್ತಾರೆ. ನಾನು ಇವತ್ತಿನ ವಿಡಿಯೋದಲ್ಲಿ ಹೇಳ್ತೇನೆ, ಯಾರು ಕೂಡ ಹಾಗೆ ಶ್ರೀಮಂತರು ಬಡವರು ಅಂತ ಎನಿಸ್ಕೊಳ್ಬೇಡಿ. ಅವರವರಿಗಾಗುವಷ್ಟು ಎಲ್ಲರೂ ಕೂಡ ಶ್ರೀಮಂತರೇ ಆಗಿರ್ತಾರೆ. ಇಲ್ಲಿ ಯಾರು ಬಡವ ಶ್ರೀಮಂತ ಅನ್ನುವಂಥದ್ದಿಲ್ಲ. ನೀವು ಕೂಡ ದೊಡ್ಡ ದೊಡ್ಡ ಮಾಲ್ಗಳಿಗೆ ಬಂದು ಬಟ್ಟೆಯನ್ನು ತೆಗೆದುಕೊಳ್ಬೋದು. ಯಾಕೆ ಹೇಳಿದರೆ ಬಟ್ ದೊಡ್ಡ ದೊಡ್ಡ ಮಾಲ್ಗಳಲ್ಲಿ ಆಫರ್ ಇರ್ತವೆ. ಅಂದರೆ ಇವತ್ತಿಗೆ ಇದ್ದ ಏನು ಬಟ್ಟೆಯ ಟ್ರೆಂಡಿದು ರೇಟ್ ಇರ್ತಾವಲ್ಲ, ಒಂದು ಸಿಕ್ಸ್ ಮಂತ್ ಆದ ತಕ್ಷಣ ಅದೇ ರೇಟ್ ಅರ್ಧ ರೇಟಿಗೆ ಡಿಸ್ಕೌಂಟಲ್ಲಿ ಹಾಕಿರ್ತಾರೆ. ಸೊ ಹಾಗಿದ್ದಾಗ ನಾವು ಬಡವರಿಗೆ ಕೂಡ ಕೈಗೆಟಕುವ ಬೆಲೆಯಲ್ಲಿ ತೆಗೆದುಕೊಳ್ಬೋದು. ಆದರೆ ನೀವು ಅದೇ ರೀತಿ ಚಿಕ್ಕ ಅಂಗಡಿಗೆ ಹೋದಾಗ ನೀವು ಅದೇ ಇಷ್ಟ ಇಲ್ಲದಿದ್ದರೂ ಕೂಡ ಆ ಬಟ್ಟೆಗಳನ್ನು ತೆಗೆದುಕೊಂಡು ಬರ್ತೀರಾ, ಆರುನೂರು ಒಂದು ಸಾವಿರ ಕೊಟ್ಕೊಂಡು. ಅದೇ ನೀವು ದುಡ್ಡಿಟ್ಕೊಂಡು ಬನ್ನಿ ಇಲ್ಲಿ ಮಾಲಿಗೆ ಕೂಡ ನೀವು ಕೂಡ ತೆಗೆದುಕೊಳ್ಬೋದು ಅನ್ನುವಂಥದ್ದು ನಾನು ಹೇಳ್ತೇನೆ. ಸೊ ನಾನಿಲ್ಲಿ ಮೊದಲು ಸಿಟಿ ಸೆಂಟರ್ಗೆ ಬಂದ ತಕ್ಷಣ ಫಸ್ಟ್ ಫ್ಲೋರಿಗೆ ಬಂದಿದ್ದೇನೆ. ಇಲ್ಲಿ ಮ್ಯಾಕ್ಸ್, ಇಲ್ಲಿ ನೀವು ನೋಡ್ಬೋದು ಯಾವ್ಯಾವ ಥರದ ಡ್ರೆಸ್ಗಳು ಇದೆ ಅನ್ನುವಂಥದ್ದು ತೋರಿಸ್ತೇನೆ. ನಾನು ಇಲ್ಲಿಯೇ ನಾನು ಡ್ರೆಸ್ಸನ್ನು ಪರ್ಚೇಸ್ ಮಾಡೋದಿಲ್ಲ, ನನಗೆ ಇಷ್ಟ ಆದರೆ ಇಲ್ಲಿ ತೆಗಿತೇನೆ. ಯಾಕೆಂದರೆ ಇಲ್ಲಿ ಮಾಲ್ ಅಂತ ಬಂದಾಗ ಇದು ಒಂದೇ ಶಾಪ್ ಅಲ್ಲ, ನಿಮಗೆ ಇನ್ನೂ ತುಂಬ ಶಾಪ್ ಇದೆ. ನಿಮಗೆ ಇಲ್ಲಿ ಇಷ್ಟ ಆದರೆ ನಿಮಗೆ ಕೈಗೆಟುಕುವ ಬೆಲೆಯಲ್ಲಿ ಇದ್ದರೆ ನೀವು ತೆಗೆದುಕೊಳ್ಳಿ. ಒಮ್ಮೆಲೆ ನಮಗೆ ಚಂದ ಆಯಿತು ಅಂತ ಕೂಡ ತೆಗಿಲಿಕ್ಕೆ ಹೋಗಬೇಡಿ ಒಂದೇ ಶಾಪಲ್ಲಿ. ಏಕೆಂದರೆ ಇಲ್ಲಿ ತೆಗಿಲೇಬೇಕು ಅನ್ನುವಂಥದ್ದು ಏನು ಕಟ್ಟು ಇದಿಲ್ಲ, ರೂಲ್ಸ್ ಇಲ್ಲ. ನೀವು ನಿಮಗೆ ಇಷ್ಟ ಆದರೆ ತೆಗೆದುಕೊಳ್ಬೋದು, ಇಲ್ಲ ಅಂದರೆ ವಾಪಸ್ ಹೋಗ್ಬೋದು. ನಾವು ಹೊರಗಡೆ ಬೇರೆ ಬೇರೆ ಸಿಂಗಲ್ ಅಂಗಡಿಗಳಲ್ಲಾದರೆ, ಹೊರಗಡೆ ಚಿಕ್ಕ ಚಿಕ್ಕ ಅಂಗಡಿಗಳಲ್ಲಾದರೆ ನಿಮಗೆ ತೆಗಿಲೇಬೇಕಾಗ್ತದೆ, ಅವರಿಗೆ ಕೋಪ ಬರ್ತದೆ. ಇಲ್ಲಿ ಹಾಗೆಲ್ಲ ನಮಗೆ ಅಂದರೆ ಹ್ಯಾಂಗರಲ್ಲಿ ಹಾಕಿರೋದ್ರಿಂದ ನೀಟಾಗಿ ನಾವು ನೋಡ್ಕೊಳ್ಬೋದು, ನಮಗೆ ಕೈಗೆಟಕುವ ಬೆಲೆಯಲ್ಲಿ ಇದೆಯಾ, ನಾವು ಹಿಡಿದಿರೋ ಅಮೌಂಟಲ್ಲಿ ನಮಗೆ ಸಿಗ್ತದಾ, ಆದರೆ ತೆಗೆದುಕೊಳ್ಬೋದು. ಇಲ್ಲ ನಮಗೆ ಇನ್ನೂ ಮೇಲಕ್ಕೆ ಹೋದರೆ ಅಂಗಡಿಗಳೆಲ್ಲ ಕೈಗೆಟಕುವ ಬೆಲೆಯಲ್ಲಿ ಸಿಗುವಂಥ ಅಂಗಡಿಗಳು ಇದೆ. ನಾವು ಯಾವ್ಯಾವ ಅಂಗಡಿಗಳಲ್ಲಿ ಯಾವ್ಯಾವ ರೇಂಜಲ್ಲಿ ಇದೆ ಅನ್ನುವಂಥದ್ದು ನಿಮಗೆ ತೋರಿಸ್ತಾ ಹೋಗ್ತೇನೆ. ಮೊದಲಿಗೆ ನಾನು ತೋರಿಸುವಂಥದ್ದು ಮ್ಯಾಕ್ಸ್. ಇಲ್ಲಿ ನೋಡ್ಬೋದು ನಿಮಗೆ ಈಗಾಗಲೇ ವಿಡಿಯೋದಲ್ಲಿ ತುಂಬ ಗ್ರ್ಯಾಂಡ್ ಆಗಿರುವಂಥ ಬಟ್ಟೆಗಳಂತಲೇ ಹೇಳ್ಬೋದು. ಒಂದು ತೋರಿಸ್ತೇನೆ ಬಟ್ಟೆನ. ಇಲ್ಲಿ ನೈನ್ ಹಂಡ್ರೆಡ್ ನೈಂಟಿ ನೈನ್ ನೀವು ನೋಡಿರ್ಬೋದು, ಈ ಡ್ರೆಸ್ಸಿಗೆ ನೈನ್ ಹಂಡ್ರೆಡ್ ನೈಂಟಿ ನೈನ್ ಇದೆ.
ಹಾಗೆ ನೈನ್ ಹಂಡ್ರೆಡ್ ನೈಂಟಿ ನೈನದ್ದು ಬಟ್ಟೆಗಳೆಲ್ಲ ಚೆಂದ ಬರ್ತದೆ. ನೀವು ನೋಡ್ಬೋದು ವಿಡಿಯೋದಲ್ಲಿ ಒಳ್ಳೆ ಬ್ರ್ಯಾಂಡೆಡ್ ಬಟ್ಟೆಗಳೇ. ಇದನ್ನೆಲ್ಲ ನಾವು ಫೈವ್ ಹಂಡ್ರೆಡ್ ನೈಂಟಿ ನೈನ್ ಇದಕ್ಕೆ ಲೆಗ್ಗಿನ್ಸಿಗೆ. ಸೊ ಇದನ್ನು ತೆಗೆದ್ರೆಲ್ಲ ನಮಗೆ ಮೂರು ವರ್ಷ, ನಾಲ್ಕು ವರ್ಷ, ಎರಡು ವರ್ಷ ಅದಕ್ಕೆ ಅಂದರೆ ನಮಗೆ ಬರ್ತದೆ ಮಾತ್ರ. ಅಷ್ಟು ಒಳ್ಳೆಯದಾಗಿರ್ತವೆ, ಅಷ್ಟೇ ಬ್ರ್ಯಾಂಡೆಡಾಗಿ ಕಾಲಿಗೆಲ್ಲ ಹಾಕಿದಾಗ ಅಷ್ಟು ನೀಟಾಗಿ ಸೆಟ್ಟಾಗಿ ಕೂತ್ಕೊಳ್ತದೆ ಅಂತಲೇ ಹೇಳ್ಬೋದು. ಟಾಪ್ಗಳೆಲ್ಲ ನೋಡ್ಬೋದು, ತುಂಬಾ ಹಬ್ಬದ ದಿನಗಳಲ್ಲಿ ನಿಮಗೆ ಗಣೇಶ ಚತುರ್ಥಿಗೆ ಆಗಿರ್ಬೋದು, ಯಾವುದಕ್ಕೆ ಕೂಡ ಹಾಕ್ಬೋದು. ಅಷ್ಟು ಚಂದ ಚಂದ ಟಾಪ್ಗಳೆಲ್ಲ ಇಲ್ಲಿ ಇದ್ದದ್ದು ಮಾತ್ರ. ಇಲ್ಲಿ ನೋಡ್ಬೋದು, ಒಂದು ಪಾರ್ಟ್ ಏನಿದೆಲ್ಲ ಚೂಡಿದಾರ್ ಟಾಪ್ ಇದೆ. ಇದಕ್ಕೆ ನಿಮಗೆ ತೋರಿಸ್ತೇನೆ ನಾನು ನಿಮಗೆ ಫೈವ್ ಹಂಡ್ರೆಡ್ ನೈಂಟಿ ನೈನ್ ಆಯಿತಾ. ಇಲ್ಲಿ ಏನು ಇದೆ ಕಂಪ್ಲೀಟ್ ಏನು ಟಾಪ್ಗಳಿದೆ ಬಂದಿದ್ದು ಫೈವ್ ಹಂಡ್ರೆಡ್ ನೈಂಟಿ ನೈನ್ ರೇಂಜಲ್ಲಿ. ಸೊ ಅದನ್ನು ಕೂಡ ನೀವು ತೆಗಿಬೋದು. ಅದು ಮೊದಲೆಲ್ಲ ಸಿಕ್ಸ್ ಹಂಡ್ರೆಡ್ ನೈನ್ ಹಂಡ್ರೆಡ್ಗೆ ಇರುವಂಥದ್ದು ಒಂದು ಡಿಸ್ಕೌಂಟಲ್ಲಿ ಅಷ್ಟು ರೇಂಜಿಗೆ ಬರುವಂಥದ್ದು. ಅಲ್ಲಿ ಫೈವ್ ಹಂಡ್ರೆಡ್ ನೈಂಟಿ ನೈನಿಗೆ ನಾವು ನಾರ್ಮಲಾಗಿ ತೆಗೆದುಕೊಳ್ಬೋದು ಅಂತ ನಾನು ಎನಿಸಿದ್ದೇನೆ. ಹಾಗೆ ಇದೆಲ್ಲ ಲೇಡೀಸಿಗೆ ತೆಗೆದುಕೊಳ್ಳುವಂಥದ್ದು ಚಂದ ಚಂದ ಇತ್ತು. ಅದು ಇನ್ನೊಂದು ಅಂದರೆ ನಾವು ಎಷ್ಟೇ ಬಟ್ಟೆಗಳು ನೋಡಿದರೆ ಹೆಣ್ಣು ಮಕ್ಕಳ ಬಟ್ಟೆ ಮಾತ್ರ ನೋಡಲಿಕ್ಕೆ ಖುಷಿ ಆಗ್ತದಲ್ವ. ನೋಡ್ಬೋದು ಟಾಪ್ಗಳೆಲ್ಲ ತುಂಬ ಒಳ್ಳೊಳ್ಳೆದಾಗಿತ್ತು, ಗ್ರ್ಯಾಂಡಾಗಿತ್ತು ಬಟ್ಟೆಗಳೆಲ್ಲ. ಹಬ್ಬದ ದಿನಗಳಿಗೆ ವರಮಹಾಲಕ್ಷ್ಮಿ ಆಗ್ಬೋದು, ಗಣೇಶ ಚತುರ್ಥಿ, ನಾಗರ ಪಂಚಮಿಗೆಲ್ಲ ಹಾಕಲಿಕ್ಕೆ ತುಂಬಾ ಚಂದ ಇತ್ತಂತಲೇ ಹೇಳ್ಬೋದು. ನೋಡ್ಬೋದು ಇಲ್ಲಿ ಫೈವ್ ಹಂಡ್ರೆಡ್ ನೈಂಟಿ ನೈನ್ಗೆ ಇಲ್ಲೊಂದಿಷ್ಟು ಟಾಪ್ಗಳಿದೆ ನೋಡ್ಬೋದು. ಎರಡು ಕಡೆಯಲ್ಲಿ ಕೂಡ ಫೈವ್ ಹಂಡ್ರೆಡ್ ನೈಂಟಿ ನೈನ್ಗೆ ಒಳ್ಳೊಳ್ಳೆ ಕಲರ್ ಇದೆ ಮಾತ್ರ. ಇದು ಆಫೀಸಿಗೆ ಆಗ್ಬೋದು, ಎಲ್ಲಿಗಾದರೂ ಹೋಗುವಾಗಲೂ ಕೂಡ ಹಾಕಿಕೊಂಡು ಹೋಗ್ಬೋದು. ಅಷ್ಟು ನೀಟಾಗಿ ಒಂದು ಲೇಸ್ ಎಲ್ಲ ಬಂದು ಎಲ್ಲ ಚೆಂದಾಗಿದ್ದದ್ದು. ಸಿಕ್ಸ್ ಹಂಡ್ರೆಡ್ ನೈಂಟಿ ನೈನ್ ಇದೆ ಅದರದ್ದು ರೇಟ್ ಬಂದು. ಆದರೆ ಇಲ್ಲಿ ಫೈವ್ ಹಂಡ್ರೆಡ್ ನೈಂಟಿ ನೈನ್ ಹಾಕಿದ್ದಾರೆ ಡಿಸ್ಕೌಂಟಲ್ಲಿ. ಸೊ ನೋಡ್ಬೋದು, ಒಂದಕ್ಕಿಂತ ಒಂದು ಕಲರ್ ಚೆಂದ ಇತ್ತು ಮಾತ್ರ. ಈ ಬ್ರ್ಯಾಂಡೆಡ್ ಡ್ರೆಸ್ ಎಷ್ಟೇ ಡಾರ್ಕ್ ಕಲರ್ ಆದರೂ ಕೂಡ ಅದು ನೋಡಲಿಕ್ಕೆ ಒಂದು ಲುಕ್ಕೇ ಬೇರೆ ಅಲ್ವಾ. ಸೊ ನಾನಿಲ್ಲಿ ಯಾವುದೇ ಟಾಪ್ಗಳನ್ನು ತೆಗೆಯೋದಿಲ್ಲ, ಯಾಕೆಂದರೆ ನನಗೆ ಬಿಗಿನಿಂಗೆಲ್ಲ ನಾನು ಬರ್ತಾ ಇದ್ದೆಲ್ಲ, ಬಂದಾಗ ನಾನು ಫಸ್ಟಿಗೆ ಹೋದ ಅಂಗಡಿಗಳಲ್ಲೆಲ್ಲ ತೆಗಿತಾ ಇದ್ದೆ. ಸೊ ಮತ್ತೆ ಮತ್ತೆ ಎನಿಸಿತು ನನಗೆ ಒಮ್ಮೆಲೆ ತೆಗಿಬಾರ್ದು, ಮತ್ತು ಇನ್ನೊಂದು ಶಾಪಿಗೆ ನಾನು ನಿಮಗೆ ಕರೆದುಕೊಂಡು ಹೋಗ್ತೇನೆ. ಆಗ ನೋಡಿ ನಾನು ಎಲ್ಲಿ ಬಟ್ಟೆಗಳನ್ನು ಹೇಗೆ ತೆಗೆದಿದ್ದೇನೆ ಅನ್ನುವಂಥದ್ದು ನಿಮಗೆ ತೋರಿಸ್ತೇನೆ. ನಿಮಗೆ ಸ್ವಲ್ಪ ಐಡಿಯಾ ಸಿಕ್ಕಿದೆ ಅಂತ ನಾನು ಎನಿಸ್ಕೊಳ್ತೇನೆ. ಸೊ ಹಬ್ಬದ ದಿನಗಳಲ್ಲಿ ಯಾವ ಥರದ ಬಟ್ಟೆಗಳನ್ನೆಲ್ಲ ತೆಗೆದುಕೊಳ್ಬೋದು, ಟ್ರೆಂಡಲ್ಲಿ ಹೇಗೆ ಬಂದಿದೆ ಅನ್ನುವಂಥದ್ದು. ಸೊ ಇಲ್ಲಿ ಬ್ಲ್ಯಾಕ್ ಕಲರಲ್ಲಿ ಎಲ್ಲ ಲೇಸಾಗಿ ಬಂದಿರುವಂಥದ್ದು ಡ್ರೆಸ್ಗಳೆಲ್ಲ ಇದ್ದದ್ದು. ಸೊ ನಾನು ಮ್ಯಾಕ್ಸಲ್ಲಿ ಯಾವುದು ಕೂಡ ಡ್ರೆಸ್ ತೆಗಿಲಿಲ್ಲ, ಜಸ್ಟ್ ನೋಡಿದೆ ಅಷ್ಟೇ. ಬಟ್ ನಾನಿನ್ನು ನೆಕ್ಸ್ಟ್ ಫ್ಲೋರಿಗೆ ಹೋಗ್ತೇನೆ, ಅಲ್ಲಿ ಯಾವ ಥರದ ಬಟ್ಟೆಗಳ ಇದೆ ಅನ್ನುವಂಥದ್ದು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೇನೆ. ಸೊ ಇವತ್ತಿನ ವಿಡಿಯೋ ತುಂಬಾ ಲಾಂಗ್ ಬೇಡ ಅಂತ ಎನಿಸ್ತೇನೆ, ಯಾಕೆಂದರೆ ತುಂಬಾ ಲಾಂಗ್ ಆದರೆ ಸ್ಕಿಪ್ ಮಾಡಿ ನೋಡ್ತೀರಾ ಅಂತ ಹೇಳಿ. ಸೊ ನಾಳಿನ ವಿಡಿಯೋ ಕೂಡ ನೀವು ವೇಟಿಂಗಲ್ಲಿ ಇದ್ದು ಕಾದು ನೋಡಿ, ನಿಮಗೂ ಕೂಡ ಯಾವ ಥರದ ಡ್ರೆಸ್ ತೆಗಿಬೇಕು, ಹಬ್ಬದ ದಿನಗಳಲ್ಲಿ ಯಾವ ಥರ ಡ್ರೆಸ್ ತಗೋಬಹುದು ಅನ್ನುವಂಥದ್ದು. ಸೊ ಇದರಲ್ಲಿ ನಾನು ನೆಕ್ಸ್ಟ್ ಬಂದು ನಾನು ಏನು ಫಸ್ಟಿಗೆ ಹೋದದ್ದು ಮ್ಯಾಕ್ಸಿಗೆ, ನೆಕ್ಸ್ಟ್ ನಾನು ಬರುವಂಥದ್ದು ಟ್ರೆಂಡ್ಸಿಗೆ ಬಂದಿದ್ದೇನೆ. ಟ್ರೆಂಡ್ಸ್ ತುಂಬಾ ಒಳ್ಳೊಳ್ಳೆ ಕ್ವಾಲಿಟಿ ಬ್ರ್ಯಾಂಡೆಡ್ ಬಟ್ಟೆಗಳಿದೆ, ಅತಿ ಕಡಿಮೆ ಬೆಲೆಯಲ್ಲಿ, ಕೈಗೆಟುಕುವ ಬೆಲೆಯಲ್ಲಿ ನಮಗೆ ಸಿಗ್ತದೆ. ಸೊ ಅದನ್ನು ನಿಮಗೆ ನಾಳಿನ ವಿಡಿಯೋದಲ್ಲಿ ತೋರಿಸ್ಕೊಡ್ತೇನೆ ಯಾವ ಥರದೆಲ್ಲ ಬಟ್ಟೆ ಇದೆ ಅಂತ. ಸೊ ಬನ್ನಿ, ಅದರಲ್ಲಿ ಸ್ವಲ್ಪ ನಾನು ಸಿಂಪಲಾಗಿ ನಾನು ತೋರಿಸ್ತೇನೆ. ಅಂದರೆ ಮೇಲ್ನೋಟಕ್ಕೆ ಮಾತ್ರ ನಾನು ಈ ಥರದೆಲ್ಲ ಬಟ್ಟೆಗಳನ್ನು ತೆಗೆದಿದ್ದೇನೆ. ಯಾವ ಶಾಪಲ್ಲಿ ತೆಗೆದಿದ್ದೇನೆ, ಯಾವ ರೇಟಲ್ಲಿ ತೆಗೆದಿದ್ದೇನೆ ಅನ್ನುವಂಥದ್ದು ತೋರಿಸ್ತೇನೆ. ಸೊ ನಾನು ಇದು ಏನು ನೀವು ನೋಡ್ತಾ ಇದ್ದೀರಲ್ಲ, ಇದು ಆಲ್ರೆಡಿ ನಾನು ಒಂದು ವರ್ಷದ ಹಿಂದೆ, ಅದೇ ಅಂದರೆ ಆಗಸ್ಟ್ ತಿಂಗಳಲ್ಲಿ ನಾನು ಹೋದಾಗ ಗಣೇಶ ಚತುರ್ಥಿ ಹತ್ತತ್ರ ಇರುವಾಗ ನಮಗೆ ಪ್ರೋಗ್ರಾಮ್ಸ್ ಇತ್ತು ಮಕ್ಕಳ ಜೊತೆಗೆ, ನನಗೆ ಒಂದು ಸಿಂಗಿಂಗ್ ಹಾಡಲಿಕ್ಕೆ ಇತ್ತು. ಸೊ ಹಾಡಲಿಕ್ಕೆ ಇದ್ದಾಗ ನಾನೊಂದು ಬಟ್ಟೆನ ತೆಗಿಲಿಕ್ಕೆ ಹೋದಾಗ ಇದೇ ನೀವು ನೋಡ್ಬೋದು, ಇದೇ ಬಟ್ಟೆಗೆ ನಾನು ಎಷ್ಟು ರೇಟ್ ಕೊಟ್ಟಿದ್ದೇನೆ. ಇವತ್ತು ಕೂಡ ನಾನು ಅದೇ ರೇಟಿಗೆ ನಾನು ಅದೇ ಕ್ವಾಲಿಟಿ ಬಟ್ಟೆಗೆ ಯಾವ ಅಮೌಂಟಲ್ಲಿ ತಂದಿದ್ದೇನೆ ಅನ್ನುವಂಥದ್ದು ತೋರಿಸ್ ನನಗೆ ಶಾಕ್ ಆಗಿದೆ. ನಾನು ಆಲ್ರೆಡಿ ತಂದಿದ್ದೇನೆ ಒಂದು ವರ್ಷದ ಹಿಂದೆ ಆಯಿತಾ. ಅದೇ ಬಟ್ಟೆಗೆ ಅದೇ ಶಾಪಲ್ಲಿ ನಾನು ಮತ್ತೊಂದು ಬಟ್ಟೆನ ತೆಗೆದುಕೊಂಡು ಬಂದೆ, ಸ್ವಲ್ಪ ಆಪೋಸಿಟ್ ಕಲರ್ ಅಷ್ಟೇ. ಸೊ ನಿಮಗೆ ತೋರಿಸ್ತೇನೆ ನಾಳಿನ ವಿಡಿಯೋದಲ್ಲಿ. ವಿಡಿಯೋನ ದಯವಿಟ್ಟು ಸ್ಕಿಪ್ ಮಾಡದೆ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಆ್ಯಂಡ್ ಕಮೆಂಟ್ ಮಾಡಿ. ಹಾಗೆಯೇ ನಾಳಿನ ವಿಡಿಯೋದಲ್ಲಿ ನಿಮಗೆ ಇಯರ್ ರಿಂಗ್ಸ್ ಜೊತೆಗೆ ಹ್ಯಾಂಡ್ ಬ್ಯಾಗ್ಸ್ಗಳು ಕೂಡ ನಿಮಗೆ ತೋರಿಸ್ತಾ ಇದ್ದೇನೆ ವಿಡಿಯೋದಲ್ಲಿ. ಸೊ ನಾಳಿನ ವಿಡಿಯೋದಲ್ಲಿ ಸಿಗೋಣ ಮತ್ತೆ. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು.